ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಮೂರನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ನರಕದಲ್ಲಿ ಚಿತ್ರಗುಪ್ತನು ತನ್ನ ಅಧೀನರಿಗೆ ಹೇಳಿದ ಪಾಪಗಳ, ಅವುಗಳನ್ನು ಮಾಡಿದವರಿಗಾಗುವ ದಂಡನೆಯ ಮತ್ತು ಜನ್ಮಾಂತರಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಚಿಕೇತನು ಹೇಳುತ್ತಾನೆ, ಮಹೋಜಸರೇ, ಚಿತ್ರಗುಪ್ತನು ಸಂಕೀರ್ಣವಾದ ಬೇರೆಯ ಹಲವು ಪಾಪಗಳನ್ನು ತಿಳಿಸಿದನು. ನಾನು ಹೇಳುವ ಅವನ್ನೂ ಕೇಳಿ. ಶೀಲವ್ರತಹೀನರು, ತಮೋ ಮಾರ್ಗವನ್ನು ಅನುಸರಿಸುವವರು, ಮಹಾಪಾಪಯುಕ್ತರೂ ಆದವರಿಗೆ ಆ ಪಾಪಗಳಿಂದ ಆಗುವ ಪರಾಭವವನ್ನು ಹೇಳಿರಿ. ರಾಜದ್ವೇಷಿಗಳು, ಗುರುದ್ವೇಷಿಗಳು, ಉದರಪೋಷಣದಲ್ಲಿ ಮಾತ್ರ ನಿರತರು ನಿಂದ್ಯರಾದವರು. ಅವರು ವಿಶ್ವಾಸಕ್ಕೂ ಸಂಭಾಷಣೆಗೂ ಅನರ್ಹರು. ಹಿಂಸಾವಿಹಾರಿಗಳಾದ ಕ್ರೂರಿಗಳು, ಚಾಡಿಕೋರರು, ಸತ್ಕಾರ್ಯ ದೂಷಕರು, ಗೋವುಗಳನ್ನು, ಆಡು ಕುರಿಗಳನ್ನು, ಎಮ್ಮೆಗಳನ್ನು, ಹಂದಿಗಳನ್ನು ಕೊಲ್ಲುವವರು, ಕಾಡಿಗೆ ಬೆಂಕಿಯನ್ನಿಡುವವರೂ ಆದ ಪಾಪಿಗಳು ಆ ನರಕದಲ್ಲಿ ಲೆಕ್ಕವಿಲ್ಲದಷ್ಟು ಕಾಲ ಬೇಯುವರು. ಅವರು ಕರ್ಮನಾಶವಾದ ಬಳಿಕ ಮತ್ತೆ ಮನುಷ್ಯ ಜನ್ಮವನ್ನು ಪಡೆದರೂ ಯಾವಾಗಲೂ ರೋಗಪೀಡಿತರೂ ಅಲ್ಪಾಯುಗಳೂ ಆಗುವರು. ಕೆಲವರು ಗರ್ಭದಲ್ಲಿಯೇ ಸಾಯುವರು, ಕೆಲವರು ಬಾಲಕರಾಗಿ ಸಾಯುವರು, ಕೆಲವರು ಪುರುಷಾಧಮರು ಸುತ್ತು ತಿರುಗುವುದರಲ್ಲಿ ನಿರತರಾಗಿಯೋ, ಬಿದಿರು ದೊಣ್ಣೆಯ ಏಟಿನಿಂದಲೋ, ಶಸ್ತ್ರದಿಂದಲೋ, ಅಗ್ನಿಯಿಂದಲೋ, ನೀರಿನಿಂದಲೋ, ನೇಣಿನಿಂದಲೋ, ಬೀಳುವುದರಿಂದಲೋ ಅಥವಾ ವಿಷದಿಂದಲೋ ಸಾಯುವರು. ಅಲ್ಲದೆ ಅವರು ತಾಯಿ ತಂದೆಗಳ ಕೊಲೆಯ ಮತ್ತು ಮಿತ್ರ ಸಂಬಂಧಿಗಳ ಬಂಧನದ ದುಃಖವನ್ನು ಹಲವು ವೇಳೆ ಪಡೆಯುವರು.
ಅನೇಕಾವೃತ್ತಿ ಬೇಕಾದ ಕಾರ್ಯದಿಂದ ಹಿಂದಿರುಗುವಿಕೆಯನ್ನು ಅಥವಾ ಓಡು ಹೋಗುವಿಕೆಯನ್ನು ಹಾಗೂ ಹೀಗೂ ಪ್ರಾಣಾಪಾಯವನ್ನು ಪಡೆಯುವರು. ಕಂಚುಗಾರರು, ಕಾರುಕರು, ಗರ್ಭಹಿಂಸಕರು, ಮೂಲಿಕೆಗಳಿಂದ ಸ್ತಂಭನ ವಶೀಕರಣಾದಿಗಳನ್ನು ಮಾಡುವವರು, ವಿಷಪ್ರಯೋಗಿಗಳು, ಪಟ್ಟಣಗಳನ್ನು ಸುಡುವವರು, ಪಂಜರಗಳನ್ನು ಮಾಡುವವರು, ಶೂಲಕ್ಕೇರಿಸಿ ಕೊಲ್ಲುವವರು, ಚಾಡಿಕೋರರು, ಜಗಳಗಂಟಿಗರು, ಸುಳ್ಳಾದ ದೂಷಣೆಗಳನ್ನು ಮಾಡುವವರು, ಗೋವು, ಆನೆ, ಕತ್ತೆ, ಒಂಟೆಗಳ ಚರ್ಮವನ್ನು ಸುಲಿಯುವವರು, ಮಾಂಸವನ್ನು ಕತ್ತರಿಸುವವರೂ ಆದ ಆ ಭಯಂಕರರಾದ ಕ್ರೂರಿಗಳು ನರಕಗಳಲ್ಲಿ ಬೇಯಿಸಲ್ಪಡುವರು. ಆ ನರಕದಲ್ಲಿ ಅತಿ ದುಸ್ಸಹವಾದ ಯಾತನೆಗಳನ್ನು ಪಡೆದು ಕಾಲಾಂತರದಲ್ಲಿ ಕರ್ಮಕ್ಷಯವಾದ ಬಳಿಕ ಮತ್ತೆ ಮನುಷ್ಯರಾಗಿ ಹುಟ್ಟುವರಾದರೂ ಆ ಪುರುಷಾಧಮರು ಅಂಗಹೀನರು ಅತಿ ದರಿದ್ರರೂ ಆಗುವರು. ಅವರು ತಮ್ಮ ಕರ್ಮದಿಂದಲೇ ಕಿವಿ ಮೂಗುಗಳನ್ನು ಕೈಕಾಲುಗಳನ್ನು ಕತ್ತರಿಸಿಕೊಳ್ಳುವರು. ಆ ನರಾಧಮರು ಶಾರೀರಿಕವಾದ ಮತ್ತು ಮಾನಸಿಕವಾದ ದುಃಖವನ್ನು ಮತ್ತೆ ಮತ್ತೆ ಪಡೆಯುವರು. ಉಗ್ರವಾದ ಕತ್ತು ಗಂಟಲು ನೋವನ್ನು, ತಲೆನೋವನ್ನು, ಉದರ ವ್ಯಾಧಿಯನ್ನು ಪಡೆಯುವರು. ಅದೂ ಅಲ್ಲದೆ ಆ ಹೀನರು ಜಡರು, ಕುರುಡರು, ಕಿವುಡರು, ಮೂಗರು, ಕುಂಟರು, ಹೆಳವರು, ಪಾರ್ಶ್ವವಾಯು ಪೀಡಿತರು, ಉಗುರುಗೆಟ್ಟವರು, ಕುಬ್ಜರು, ಮಹೋದರವುಳ್ಳವರು, ಇತರ ರೋಗವುಳ್ಳವರು ಆಗುವರು. ಅವರು ಕೀವು ಸೋರುವ ಕುಷ್ಠರೋಗವುಳ್ಳವರು, ತೊನ್ನು ಹತ್ತಿದವರು, ಅಂಡವಾಯುವುಳ್ಳವರು, ಪ್ರಮೇಹ ಮಧುಮೇಹ ಉಳ್ಳವರು, ಅಂಡಹೀನರು, ಯೋನಿಶೂಲೆ ಶ್ವಾಸಕೋಶ ಹೃದಯಶೂಲೆಗಳುಳ್ಳವರು, ಜಠರಾವಯವ ವ್ಯತ್ಯಾಸಗಳಿಂದ ಪ್ಲೀಹ ಗುಲ್ಮಾದಿಗಳ ರೋಗಗಳುಳ್ಳವರು, ಇನ್ನೂ ಭಯಂಕರವಾದ ಬಹು ಕಠಿಣ ರೋಗಗಳಿಂದ ಪೀಡಿತರೂ ಆಗುವರು. ಹಿಂಸಕರಾದ ಈ ಕ್ರೂರಿಗಳನ್ನು ಘೋರವಾಗಿ ಘಾತಿಸಬೇಕು. ಸುಳ್ಳು ಮಾತುಗಳನ್ನಾಡುವ ದೂತರನ್ನು ಯಥಾಕ್ರಮವಾಗಿ ಬೇಯಿಸಬೇಕು.
ಯಾರು ಕಠಿಣರೂ ಅಸತ್ಯವಂತರೂ ಆಗಿ ಸ್ತ್ರೀಯರನ್ನು ಹಾಳು ಮಾಡುವರೋ, ಯಾರು ನಾಲ್ಕು ವಿಧವಾಗಿ ಎಂದರೆ ಹಾಸ್ಯರೂಪವಾಗಿಯಾಗಲಿ, ವಿಚಿತ್ರ ರೂಪವಾಗಿಯಾಗಲಿ, ರಹಸ್ಯವೋ ಅರಹಸ್ಯವೋ ಆದ ಚಾಡಿಯಾಗಿಯಾಗಲಿ, ನಿಂದೆಯಾಗಿಯಾಗಲಿ ಸುಳ್ಳು ಹೇಳುವರೋ, ಉದ್ವೇಗವನ್ನುಂಟು ಮಾಡುವುದಾಗಿಯೂ ಕಠಿಣವಾಗಿಯೂ ಲೋಕನಿಂದ್ಯವಾಗಿಯೂ ಸ್ನೇಹನಾಶಕವಾಗಿಯೂ ಕ್ರೂರವಾಗಿಯೂ ದುಶ್ಚರಿತ್ರೆಯಿಂದ ಕೂಡಿಯೂ ಬಾಳೆಯ ಗಿಡದ ಗರ್ಭದಂತೆ ನಿಸ್ಸಾರವಾಗಿಯೂ ಮರ್ಮಭೇದಕವಾಗಿಯೂ ಕಠಿಣಾಕ್ಷರಗಳಿಂದ ಕೂಡಿಯೂ ಅಪಸ್ವರದಿಂದ ಕೂಡಿಯೂ ಇರುವ ನಿರರ್ಥಕವಾದ ಲೆಕ್ಕವಿಲ್ಲದ ಮಾತುಗಳನ್ನಾಡುವರೋ, ಯಾರು ಬಾಯ ಹಿಡಿತವಿಲ್ಲದೆ ಸ್ವೇಚ್ಛೆಯಾಗಿ ಮಾತನಾಡುವವರಾಗಿಯೂ ಕುಟಿಲರಾಗಿಯೂ ಇತರರನ್ನು ದೂಷಿಸುವರೋ, ಕಠೋರ ಶಠರೋ, ನಿಂದೆಯಿಂದಲೋ ಲಜ್ಜೆಗೊಳ್ಳದ ಮರ್ಮಭೇದಿಗಳಾದ ಮೂರ್ಖರೋ, ಯಾರು ಇತರರ ಒಳ್ಳೆಯ ಗುಣಗಳ ಶ್ಲಾಘನೆಯನ್ನು ಸಹಿಸರೋ, ಆ ದುರ್ವಾಕ್ಕು ಕಾಠಿಣ್ಯವೂ ಉಳ್ಳ ಕ್ರೂರಿಗಳಾದ ನರಾಧಮರನ್ನು ಬಂಧಿಸಿರಿ. ಬಳಿಕ ನಾನಾ ವಿಧವಾಗಿ ಕೀಟಗಳಾಗಿಯೂ ಪಕ್ಷಿಗಳಾಗಿಯೂ ತಿರ್ಯಗ್ಜನ್ಮದಲ್ಲಿ ಉದಿಸುವರು. ಲೋಕದಲ್ಲಿ ದೋಷಕರರಾಗಿಯೂ ಲೋಕದ್ವೇಷಿಗಳಾಗಿಯೂ ಅಲ್ಲಿ ಬಹುಕಾಲ ಪಾಪಕಾರಿಗಳಾದ ಅವರು ಘೋರವಾಗಿ ಬೇಯುವರು. ಅವರ ಕರ್ಮವು ನಾಶವಾದಾಗ ಮತ್ತೆ ಮನುಷ್ಯರಾಗಿ ಜನಿಸುವರು. ಆ ಮನುಷ್ಯ ಜನ್ಮದಲ್ಲಿಯೂ ಎಲ್ಲರಿಂದ ತಿರಸ್ಕೃತರು, ತಿಳಿಯದವರು, ಅಪಕೀರ್ತಿಯುಳ್ಳವರು, ಅಪೂಜ್ಯರು, ಅನರ್ಹರು, ತಮ್ಮ ಕಡೆಯವರಿಂದಲೇ ಅವಮಾನಿತರೂ ಆಗುವರು. ಮಿತ್ರರನ್ನು ತ್ಯಜಿಸಿ ಅವರಿಂದಲೂ ಜ್ಞಾತಿಗಳಿಂದಲೂ ನಿರಾಕೃತರಾಗುವರು. ಲೋಕಕ್ಕೆ ಕೇಡನ್ನುಂಟು ಮಾಡುವವರು ಲೋಕದ್ವೇಷಿಗಳೂ ಆದ ಬೇರೆ ಮನುಷ್ಯರು ಮಾಡಿದ ಪಾಪವು ಅವರ ತಲೆಯ ಮೇಲೆ ಬೀಳುವುದು. ಸಿಡಿಲೋ ಶಸ್ತ್ರವೋ ವಿಷವೋ ಅವರಿಗೆ ಬಿದ್ದು ಅವರಿಗೆ ದೇಹಾಂತರಗಳನ್ನುಂಟು ಮಾಡುವುದು. ಸುಳ್ಳು ಹೇಳುವವರಿಗೆ ಈ ಕ್ಲೇಶ ಪರಂಪರೆಯನ್ನು ಹೇಳಿದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇನ್ನೂರ ಮೂರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.